ನಿಮ್ಮ ನಿಮ್ಮ ಮನೆಯಲ್ಲಿ ತ್ರಿವರ್ಣ ಧ್ವಜ ಹಾರಿಸಿ ದೇಶಕ್ಕೆ ಗೌರವ ಸಲ್ಲಿಸಿ. ರಾಷ್ಟ್ರಧ್ವಜಕ್ಕೆ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ನಗರದ ಉರಗ ತಜ್ಞರ ತಂಡಕ್ಕೆ ಸನ್ಮಾನಿಸಿ ಗೌರವಿಸಿದ ರಾಜಯೋಗಿನಿ ಸ್ಮೀತಾ ಅಕ್ಕನವರು. ರಾಯಚೂರಿನ ಉದಯನಗರದಲ್ಲಿರುವ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಹರ್ ಘರ್ ತಿರಂಗ ಪ್ರಯುಕ್ತ ರಾಷ್ಟ್ರಧ್ವಜವನ್ನು ವಿದ್ಯಾಲಯದ ಪರಿವಾರದವರಿಗೆ ವಿತರಿಸುವ ಕಾರ್ಯಕ್ರಮವನ್ನು ವಿಶ್ವವಿದ್ಯಾಲಯದ ರಾಜಯೋಗಿನಿ ಸ್ಮೀತಾ ಅಕ್ಕನವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಸುಂದರವಾದ ಕ್ಷಣದಲ್ಲಿ ನನಗೆ ಆಹ್ವಾನ ಕೊಟ್ಟಿರೋ ನಿಮಗೆ ತುಂಬ ಧನ್ಯವಾದಗಳು. ಇದಿಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ, ನಿಮ್ಮ ಆಲೋಚನೆಗೆ ನಾನು ಚಿರಲ್ಲಿ ಕುತ್ಕೊಂಡಾಗ ಒಂದು ನನ್ನ ಮನಸ್ಸಲ್ಲಿ ಬಂದಿದ್ದು ನಾನು ಇವಾಗ ಹೇಳೋಣ ಆಮೇಲೆ.
ಕಾರ್ಯಕ್ರಮವನ್ನು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿ ರಾಷ್ಟ್ರಧ್ವಜ ಹಾಗೂ ದೇಶವನ್ನು ಕುರಿತು ಮಾತನಾಡಿದ ರಾಜಯೋಗಿನಿ ಸ್ಮೀತಾ ಅಕ್ಕನವರು, ನಮ್ಮ ರಾಷ್ಟ್ರಧ್ವಜವು ನೋಡಲು ಬಹು ಸುಂದರವಾಗಿದೆ. ಯಾಕೆಂದರೆ ಅದರಲ್ಲಿರುವ ಬಣ್ಣಗಳು ತ್ಯಾಗ, ಅಭಿವೃದ್ಧಿ, ಶಾಂತಿ, ಸುಖ ಹಾಗೂ ನೆಮ್ಮದಿಯ ಸಂಕೇತಗಳನ್ನು ಬಿಂಬಿಸುತ್ತಿವೆ. ನಮ್ಮ ದೇಶದ ಹೆಮ್ಮೆಯ ರಾಷ್ಟ್ರಧ್ವಜವನ್ನು ನಾವು ನೀವೆಲ್ಲರೂ ಭಗವಂತನ ರೂಪದಲ್ಲಿ ಕಾಣಬೇಕು. ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯಕ್ಕೋಸ್ಕರ ಅದೆಷ್ಟೋ ಜನರು ಮಹಾಪುರುಷರು ತ್ಯಾಗ ಬಲಿದಾನಗಳು ಅರ್ಪಿಸಿದ ನಂತರ ನಾವು ಈ ದಿನ ನಮ್ಮ ಸ್ವತಂತ್ರದಲ್ಲಿ ಜೀವನವನ್ನು ಸಾಗಿಸುವಂತವರಾಗಿದ್ದೇವೆ. ಈ ದೇಶಕ್ಕೆ ಮತ್ತು ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು. ನಿಮಗೆಲ್ಲ ವಿತರಿಸಿದ ಈ ರಾಷ್ಟ್ರಧ್ವಜವನ್ನು ಜವಾಬ್ದಾರಿಯಿಂದ ನಿಮ್ಮ ಮನೆಗಳಿಗೆ ಕೊಂಡೊಯ್ದು ಆಗಸ್ಟ್ ಹದಿನೈದರವರೆಗೆ ನಿಮ್ಮ ಮನೆಯ ಮೇಲೆ ತ್ರಿವರ್ಣ ಧ್ವಜವನ್ನು ಗೌರವದಿಂದ ಆರಿಸಿ ಸ್ವಾತಂತ್ರ್ಯ ಹೋರಾಟಗಾರರನ್ನು, ತ್ಯಾಗ ಬಲಿದಾನ ಮಾಡಿದವರನ್ನು ಸ್ಮರಿಸಬೇಕು ಎಂದು ಎಂದರು. ರಾಷ್ಟ್ರಧ್ವಜವನ್ನು ಪ್ರದರ್ಶಿಸಿದಾಗ ಅದು ಗೌರವ ಸ್ಥಾನವನ್ನು ಪಡೆದುಕೊಳ್ಳಬೇಕು ಮತ್ತು ಸ್ಪಷ್ಟವಾಗಿರಬೇಕು. ಕಳಚಿ ಹೋದ ಅಥವಾ ಹರಿದು ಹೋದಂತಹ ರಾಷ್ಟ್ರಧ್ವಜವನ್ನು ಹಾರಿಸಬಾರದು. ಸ್ವಾತಂತ್ರ್ಯದ ಎಪ್ಪತ್ತೈದನೇ ವರ್ಷದಲ್ಲಿ ಒಂದು ರಾಷ್ಟ್ರವಾಗಿ ಸಾಮೂಹಿಕವಾಗಿ ಧ್ವಜವನ್ನು ಮನೆಗೆ ತರುವುದು ಹೀಗೆ ತಿರಂಗದೊಂದಿಗಿನ ರಾಷ್ಟ್ರ ನಿರ್ಮಾಣದ ನಮ್ಮ ಬದ್ಧತೆಯ ಸಾಕಾರವಾಗಲಿದೆ. ಆದುದರಿಂದ ನಮ್ಮ ಮನೆಗಳ ಮೇಲೆ ತ್ರಿವರ್ಣ ಧ್ವಜವು ಹಾರಾಡುವುದು ನಮ್ಮೆಲ್ಲರ ಪೂರ್ವಜನ್ಮದ ಪುಣ್ಯವೆಂದು ಹೇಳಿದರು.
ಒಂದು ಭಾಗ್ಯ, ಒಂದು ಪುಣ್ಯ, ಒಂದು ಸುವರ್ಣ ಅವಕಾಶ ನಮ್ಮೆಲ್ಲರಿಗೂ ಪ್ರಾಪ್ತಿಯಾಗಿದೆ. ದೇಶದ ದೇಶಭಕ್ತಿ ಯಾರಿಗಿರುವುದಿಲ್ಲ. ಆ ದೇಶ ನಮ್ಗೆ ಸರ್ವಸ್ವ ಕೊಟ್ಟಿದೆ ಅಂದ್ರೆ ಆ ದೇಶಕ್ಕೆ ಗೌರವ ಸಲ್ಲಿಸುವುದು ನಮ್ಮೆಲ್ಲರ ಪರಮ ಕರ್ತವ್ಯ. ಹಾಗಾಗಿ ಈ ವರ್ಷವೂ ಸಹಿತ ಪ್ರತಿಯೊಬ್ಬರು ತಮ್ಮ ಮನೆಯ ಮೇಲೆ ನಮ್ಮ ರಾಷ್ಟ್ರದ ರಾಷ್ಟ್ರ ಧ್ವಜವನ್ನ, ತ್ರಿವರ್ಣ ಧ್ವಜವನ್ನ ಸಗೌರವವಾಗಿ, ಗೌರವಪೂರ್ವಕವಾಗಿ ಅದನ್ನ ಹಾರಿಸುವ ಮತ್ತು ಹದಿನೈದನೇ ತಾರೀಕಿನವರೆಗೂ ಆ ಧ್ವಜಗಳನ್ನ ಹಾಗೆ ನಮ್ಮ ಮನೆ ಮೇಲೆ ಹಾರುವಂತೆ ಅದನ್ನ ನೋಡಿಕೊಂಡು ಹದಿನಾರನೇ ತಾರೀಕು ಅದನ್ನು ಮತ್ತೆ ಪುನಃ ತೆಗೆದು ಸುರಕ್ಷಿತವಾಗಿ ಇಡುವಂತಹ ಒಂದು ವಿಶೇಷ ಕಾರ್ಯಕ್ರಮ, ವಿಶೇಷ ಯೋಜನೆ, ವಿಶೇಷ ನಮ್ಮೆಲ್ಲರಿಗೂ ಸಿಕ್ಕಂತಹ ಒಂದು ಭಾಗ್ಯ. ಹಾಗಾಗಿ ಅವಶ್ಯಕವಾಗಿ ನಾವೆಲ್ಲರೂ ಧ್ವಜ ಹಾರಿಸೋಣ, ನಮ್ಮ ಸ್ವತಂತ್ರ ದಿನದ ಸಂಭ್ರಮವನ್ನ ನಾವೆಲ್ಲರೂ ಆಚರಿಸೋಣ ಅಂತ ಹೇಳ್ತಾ,
ನಗರದ ಉರಗ ತಜ್ಞರಾದ ಅಫ್ಸರ್ ಹುಸೇನ್ ಹಾಗೂ ತಂಡದವರು ಸಾರ್ವಜನಿಕವಾಗಿ ವನ್ಯಜೀವಿಗಳಾದ ವಿವಿಧ ತಳಿಗಳ ಹಾವುಗಳನ್ನು ಪ್ರದರ್ಶಿಸಿ ಹಾವುಗಳ ಉಪಯೋಗಗಳ ಬಗ್ಗೆ ಹೇಳಿಕೊಟ್ಟರು. ನಂತರ ಅವರಿಗೆ ಅಕ್ಕನವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಕಾರ್ಯದರ್ಶಿ ಶಾರದಾ ಅಕ್ಕನವರು, ಡಾಕ್ಟರ್ ನಾಗರಾಜ್ ಬಾಲ್ಕಿ, ರಾಜೇಂದ್ರ ಕುಮಾರ್ ಶಿವಾಳೆ, ವಿಜಯಲಕ್ಷ್ಮಿ ಉಪನ್ಯಾಸಕರು, ಡಾಕ್ಟರ್ ದಂಡಪ್ಪ ಬಿರಾದಾರ್, ಸಿ ಬಿ ಪಾಟೀಲ್, ದೇವಣ್ಣ ನಾಯಕ್, ಅಫ್ಸರ್ ಹುಸೇನ್ ಹಾಗೂ ತಂಡದವರು ಹಾಗೂ ಈಶ್ವರಿ ವಿಶ್ವವಿದ್ಯಾಲಯದ ಸರ್ವ ಪರಿವಾರದವರು ಉಪಸ್ಥಿತರಿದ್ದರು.